ಸರ್ ನೋಡ್ರಿ, ಪ್ರಮುಖವಾಗಿ ನೀವು ಹೇಳ್ಬೇಕಂದ್ರೆ ಮೇನು ಬಡತನನೇ ಇಂಪಾರ್ಟೆಂಟ್. ಈಗ ನಾನು 2008ರಾಗ ನಮ್ಮಮ್ಮ ಎಲ್ಲೇನೋ ನೌಕರಿ ಬೇಕಪ್ಪ ನಿನಗೆ, ನೌಕರಿ ತಗೊಲೇಬೇಕು ನೀನು, ಎಷ್ಟನ್ನ ಖರ್ಚಾಗಲಿ ನಾನು ಮಾಡ್ತೀನಿ. ಮನೆ ನೋಡಿದ್ರೆ ಊಟನಿಲ್ಲ ಆ ಸಂದರ್ಭದಲ್ಲಿ. ಆವಾಗ ಕೋಚಿಂಗ್ ಹೋಗ್ಬೇಕು, ಧಾರವಾಡಿಗೆ ಹೋಗ್ಬೇಕು, ಹೋಗಿ ನೀನು ಧಾರವಾಡಿಗೆ ಯಾರೋ ಹೇಳಿದ್ರಂತ ಸರ್. ಅದಕ್ಕೆ ನಾ ಓದ್ತೀನಿ, ನಮ್ ದುಡ್ಡು ಬೇಕಲ್ಲ ಅಂತಂದ್ರು. ಅವಾಗ ನಮ್ಮಮ್ಮ ಆಯ್ತು ದುಡ್ಡು 10,000 ರೂಪಾಯಿ ಕೊಟ್ಲು. 10,000 ರೂಪಾಯಿ, 10,000 ರೂಪಾಯಿ ನಮ್ಮನ್ನ ಕೊಟ್ಟ ತಕ್ಷಣನೇ ನಾನು ಧಾರವಾಡಿಗೆ ಹೋದೆ ಸರ್, ಯಾವ್ದೋ ಕೋಚಿಂಗ್ ಸೆಂಟರ್ಗೆ 2008ರಾಗ ಸರ್. ಅಲ್ಲಿ ಹೋಗಿ ಆಲೋಚನೆ ಮಾಡಿದ್ದೀನಿ ಸರ್, ನಮ್ಮ ಅಮ್ಮನ ಕಾಲಕ್ಕೆ ಚಪ್ಪಲಿನೇ ಇಲ್ಲ, ಈಗ ನಾನು ಇಲ್ಲಿ ಬಂದು ಟೈಮ್ ವೇಸ್ಟ್ ಮಾಡಬಾರ್ದು. ಅವಾಗ ಓದಕ್ ಸ್ಟಾರ್ಟ್ ಮಾಡಿದೆ ಸರ್. ಓದಿ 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 ನಮ್ಮಮ್ಮ ಒಂದು ಮಾತು ಹೇಳಿದ್ ಸರ್, ಈಗ ನೋಡಪ್ಪ ಎಷ್ಟು ಕಷ್ಟ ಪಡಕತ್ತಿದಿ, ಮುಂದೆ ನಮ್ಮಷ್ಟು ಬಡವರು, ನಮ್ಗಿಂತ ಬಡವರು ಬಹಳಷ್ಟು ಜನ ಇದಾರ, ಬಟ್ ಏನೋ ಒಂದು ಮಾಡ್ಬೇಕು ನೀನು, ನೀನ್ ಏನ್ ಮಾಡ್ತಿದ್ ಗೊತ್ತಿಲ್ಲ, ನನಗೇನ್ ಕೊಡಕ್ ಬೇಡ, ಒಟ್ಟು ಏನ್ ಮಾಡ್ತಿದ್ ಮಾಡು, ಒಟ್ಟು 4 ಮಂದಿಗೆ ಒಳ್ಳೇದ್ ಮಾಡು, ಇಷ್ಟು ಹೇಳಿದ್ರು. ಮತ್ತೆ ಪಾಠ ಮಾಡ್ಬೇಕು ಹುಡುಗರಿಗೆ ಹೆಂಗನ ಮಾಡಿ, ಯಾಕಂದ್ರೆ ಈಗ ನಾನು ಒಂದು ಒಪ್ಪತ್ತು ಊಟ ಹಾಕಿದ್ರೆ ಅವತ್ತಿಗೆ ಪೂರ್ತಿ ಆಗದ, ಬೈಟ್ ನಾನು ಏನಾರ ಪಾಠ ಮಾಡಿ ಒಂದು ಹುಡುಗನಿಗೆ ನೌಕರಿ ಬರಂಗ್ ಮಾಡಿದ್ರೆ ಅವ್ರ ಮನೆಗೆಲ್ಲ ಊಟ ಮಾಡ್ತಾರ ಅನ್ಕೆಸೆ ಈ ಒಂದು ಥೀಮ್ ಇಟ್ಕಂದ್ಕೆಸೆ, ಈ ಒಂದು ಉದ್ದೇಶ ಇಟ್ಕಂದ್ಕೆಸೆ ಇದುವರೆಗೆ 1 ರೂಪಾಯಿಗೂ ದುಡ್ಡು ತಗೊಂಡಿಲ್ಲ ಸರ್. ಇದುವರೆಗೆ ಒಂದು ಬಹಳ ಜನ ಸಬ್ ಇನ್ಸ್ಪೆಕ್ಟರ್ ಆಗ್ಯಾರ, SDFD ಆಗ್ಯಾರ, ಪೊಲೀಸ್ ಕಾನ್ಸ್ಟೇಬಲ್ ಆಗ್ಯಾರ, ಬಟ್ 1 ರೂಪಾಯಿಗೂ ದುಡ್ಡು ತಗೊಂಡಿಲ್ಲ. ಈಗಲೂ ಪಾಠ ಮಾಡ್ತಾ ಇದ್ದೀನಿ. ಬೇರೆ ಪಾಠ ಟೀಚಿಂಗ್ ಮಾಡೋದು ತುಂಬಾನೇ ಇಷ್ಟ. ನೌಕರಿಗಿಂತ ಟೀಚಿಂಗ್ ಅದು ಇಂಪಾರ್ಟೆಂಟ್, ಟೀಚಿಂಗ್ ವೆರಿ ಇಂಪಾರ್ಟೆಂಟ್. ನಮ್ ಯಾರೋ ನೈಟ್ 1 ಗಂಟೆ ಕರೆದ್ರೆ ಒಂದ್ 20 ಜನ ಇದು ಅಂದ್ರೆ ಪಾಠ ಮಾಡಕ್ ಹೋಗ್ಬಿಡ್ತೀನಿ. ಅಷ್ಟು ಡ್ರೀಮ್ ಏನಂತಂದ್ರೆ ನಾನು 5,000 ಜನ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಕ್ಲಾಸ್ ಮಾಡ್ಬೇಕು. 5,000 ಜನ ಸ್ಟೂಡೆಂಟ್ಗಳಿಗೆ ವಿತ್ ವಸತಿ ನಾನು ಮುಂದೆ ಅದು ಸಿಂಧನೂರಿನಲ್ಲೇ ಮಾಡ್ಬೇಕು. ವಿತ್ ವಸತಿ 5,000 ಜನ ಸ್ಟೂಡೆಂಟ್ಗಳಿಗೆ ವಿತ್ ವಸತಿ, ವಿತ್ PG ಎಲ್ಲ ಫ್ರೀ, ಎಲ್ಲ ಉಚಿತ. 5,000 ಜನ ಇಡೀ ಕರ್ನಾಟಕದಲ್ಲಿರುವಂತ 31 ಜಿಲ್ಲೆಯಿಂದಗನ ಹುಡುಗರು ಬರಬೇಕು. Police constable, sub inspector, SD, FDA, KSಗೆ ಅದೆಷ್ಟೇ ದುಡ್ಡು ಖರ್ಚಾಗಲಿ ಹುಡುಗರಿಗೆ ಉಚಿತವಾಗಿ ನನ್ನ ಉಸಿರಿರುವವರೆಗೆ ಪಾಠ ಮಾಡ್ಬೇಕಂದ್ರೆ ನನ್ನ ಉದ್ದೇಶ ಸರ್. ಇದ್ರದ್ದು ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ನಾನು ಸತ್ತ ಮೇಲೆ ಬಹಳಷ್ಟು ಜನ ಬರ್ಬೇಕು ನನ್ನ ಒಂದು ಮಣ್ಣಿಗೆ. ಅದೇ ಬಿಟ್ಟು ದುಡ್ಡು ಗಿಡ್ಡು ಏನು ಇಂಪಾರ್ಟೆಂಟ್ ಅಲ್ಲ. ನಾನು ಬೈ ಚಾನ್ಸ್ ಮುಂದೆ ಸತ್ತ ಮೇಲೆ ತುಂಬಾ ಜನ ಸ್ಮಶಾನದಲ್ಲಿ ಜಾಗ ಕಾಲಡಕ್ ಜಾಗ ಇರ್ಬಾರ್ದು, ಸ್ಟೂಡೆಂಟ್ಗಳು ಇರ್ಬೇಕು ಬರೇ. ನಮ್ಮ ಆಸೆ ಏನಂತಂದ್ರೆ ನಮ್ಗೆ ಏನಿಲ್ಲ, ನಾವು ಸತ್ತ ಮೇಲೆ ಸ್ಮಶಾನದಲ್ಲಿ ಕಾಲಿಡಕ್ ಜಾಗ ಇರ್ಬಾರ್ದು. ಜನ ಯಾರು ಸತ್ತಾರ ಅನ್ಕೇಸೆ ಮಾತಾಡ್ಕೋಬೇಕು. ಕಾಯಿಪಲ್ಲೆ ಮಾರಂತ ಬಸ್ಸಮ್ಮನ ಮಗ ಸತ್ತಾನ ಅನ್ಕೇಸ ಹುಡುಗರು ಜನ ಹೇಳಿದ್ರಿಗಿನ ನಮ್ಮ ತಾಯಿಗೆ ಬಹಳ ಖುಷಿ ಆಗ್ಬೇಕು ಸರ್ ಆ ಸಂದರ್ಭದಲ್ಲಿ. 2016ರಾಗ 8 ಸಬ್ ಇನ್ಸ್ಪೆಕ್ಟರ್ 8 ಪ್ರಾಕ್ಟೀಸ್ ಮಾಡ್ಬೇಕು ಸರ್. ಡೈಲಿ ಡೈಲಿ ಹುಡುಗರು ಮನೆ ಕುಂತ್ಕೇಸೆ ಪ್ರಬಂಧ ಬರೆದು, ಟ್ರಾನ್ಸ್ಲೇಷನ್ ಮಾಡೋದು, ರಿಸರ್ಟಿಂಗ್ ಮಾಡೋದು, ಡೈಲಿ ಒಂದು 90 ನಿಮಿಷ ಇಲ್ಲಾಂದ್ರೆ ಒಂದ್ 2 ತಾಸು ಇದಕ್ಕೆ ಸ್ಪೆಂಡ್ ಮಾಡ್ಬೇಕು ಫಸ್ಟ್ ಪೇಪರ್ ಸಂಬಂಧಪಟ್ಟಂತೆ. ಆಮೇಲೆ ಡೈಲಿ ಒಂದು ಅರ್ಧ ಗಂಟೆ ಮೆಂಟಲ್ ಅಬಿಲಿಟಿ ಪ್ರಾಕ್ಟೀಸ್ ಮಾಡೋದು, ಡೈಲಿ ಒಂದು ಅರ್ಧ ಗಂಟೆ ನ್ಯೂಸ್ ನೋಡೋದು. ಈ ಒಟ್ಟ ಚಟುವಟಿಕೆ ಬಹಳ ಅತ್ಯುತ್ತಮವಾಗಿರೋ ಸರ್, ಬಹಳ ಸ್ಪಾಟ್ ಆಗಿ. ಇಷ್ಟು ಗಂಟೆ ಅಂತಲ್ಲ, ಈಗ ಕೆಲವೊಬ್ರು ಒಂದ್ ತಾಸು ಓದಕ್ಕಾಗಲ್ಲ, ಡಿಪೆಂಡ್ ಅಪಾನ್ ಅವರು ಮೆಂಟಾಲಿಟಿ ಅಂದ್ರೆ ಸ್ಪೀಡ್ ಅಂತ ಅರ್ಥ. ಈಗ ಕೆಲವೊಬ್ರು ಒಂದ್ ತಾಸು ಓದ್ತಾರೆ, ನಿದ್ದೆ ಬಂದ್ಬಿಡ್ತದ. ಈಗ ನಾನು ಅಷ್ಟೇ ಸರ್, ಈಗ ಪುಸ್ತಕ ತಗೊಂಡು ಹಿಂಗ್ ಓದಕ್ ಸ್ಟಾರ್ಟ್ ಮಾಡಿದ್ರೆ ಒಂದ್ ತಾಸು 2 ತಾಸು ನಿದ್ದೆ ಬರ್ತದೆ. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಈ ಪುಸ್ತಕ ತಗೊಂಡ್ಮೇಲೆ ನಮ್ಮ ಹತ್ರ ಒಂದು ನೋಟ್ಬುಕ್ ಇರಲೇಬೇಕು. ಈಗ ಎಕ್ಸಾಂಪಲ್ ಈಗ ನಾವು ಓದಕತ್ತೀವಿ, ಈಗ ನಮ್ಗೆ ಒಂದ್ ಯಾವ್ದೋ ಒಂದು ಪಾಠದಲ್ಲಿ ಒಂದು 10 ಲೈನ್ ಇದೆ. ಈ 10 ಲೈನ್ನಾಗ ಆರ್ ಲೈನ್ ನಮಗೆ ನೆನಪೈತೆ, ನೆನಪು ಯಾವುದೇ ಕಾರಣಕ್ಕೆ ನೆನಪೋಗಲ್ಲ. ಇನ್ನು 4 ಲೈನ್ ಮಾತ್ರ ನೆನಪುಳಿಯವಲ್ತು. ಆ 4 ಲೈನ್ ಏನ್ ಮಾಡ್ಕೋಬೇಕು? ಎಂಟ್ರಿ ಮಾಡ್ಕೋಬೇಕು.
ಎಂಟ್ರಿ ಮಾಡ್ಕೋಬೇಕು.
ಅಂದ್ರೆ ನಮಗ ಗೊತ್ತಿದ್ದನ್ನ ಬಿಡ್ಬೇಕು, ಗೊತ್ತಿರ್ಲಾರ್ದನ್ನ ಮಾತ್ರ ನೋಟ್ ಮಾಡ್ಕೋಬೇಕು.
ನೋಟ್ ಮಾಡ್ಕೊಂತ ಹೋಗ್ಬೇಕು.
ಈಗ ನಾವು ಗೊತ್ತಿದ್ದು ಗೊತ್ತಿರ್ಲಾರ್ದದ್ದು ಎರಡು ನೋಟ್ ಮಾಡ್ಕೊಂತ ಹೋದ್ರಿಗಿನ ಟೈಮ್ ಬಹಳ ಹಿಡಿತದ. ಬರೀ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ 2 ತಿಂಗಳು ಹಿಡಿತದ. ನೋಟ್ಸ್ ಮಾಡೋದು ಹಿಂಗೆ ಮಾಡ್ಬೇಕು ಇವರು.
ಅಂದ್ರೆ ಜಾಸ್ತಿ ಹೊತ್ತು ವರ್ಕ್ ಮಾಡ್ಬೋದು ಅವಾಗ.
ಬರಹ ಇರ್ಬೇಕು ಸರ್, ಬರೇ ಓದು ಇರಬಾರ್ದು. ಜಾಸ್ತಿ ಹೊತ್ತು ವರ್ಕ್ ಮಾಡೋದು ಟೈಮ್ ಹೋಗಿದ್ದೆ ಗೊತ್ತಾಗೋದಿಲ್ಲ. ಈಗ ನೋಡ್ರಿ, ನಾವು ಯಾವ್ದಾರ ಒಂದು ನೋಟ್ ಬುಕ್ ತಗೊಂಡು ಬುಕ್ ತಗೊಂಡ್ ಕೇಸಿ ಅದ್ರಾಗ ಏನ್ ಕೊಟ್ಟ ಹಿಂಗ್ ಬರ್ಕಂತ ಓದ್ಕಂತ ಬರ್ಕಂತ ಓದ್ಕಂತ ಕುಂದ್ರಿಗಿನ ನಮ್ಗೆ ಟೈಮ್ ಹೋಗಿದ್ದೆ ಗೊತ್ತಾಗೋದಿಲ್ಲ. ಮತ್ತೆ ಇನ್ನೊಂದೇನಂದ್ರಿಗಿನ 10 ಸಲ ಓದೋದಕ್ಕಿಂತ ಒಂದು ಸಲ ಬರ್ದ್ರೆ ಸಾಕು ಸರ್, ಇಂಪಾರ್ಟೆಂಟ್. ಅದಕ್ಕೆ ಯಾವುದು ನೆನಪಿಳಂಗಿಲ್ಲ. ಈಗ ನೋಡ್ರಿ, ಈಗ ಭಾರತದ ಒಟ್ಟು ಜನಸಂಖ್ಯೆ ಈಗ 121 ಕೋಟಿ 121 ಕೋಟಿ ಅಂತ ಇರ್ತಾರೆ ಹುಡುಗರು. ಮುಂದಿನ ನೆನಪಿರಂಗಿಲ್ಲ. ಅದಕ್ಕೆ ನಾವು 121,193,422 ಅಂತ ಬರೆದು ಬಿಡ್ಬೇಕು. ನಾವು ಬರೆದು ಬಿಟ್ಟಿರ್ತೀವಲ್ಲ, ನಮ್ಗೆ ಹೇಳಕ್ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ಆಪ್ಷನ್ಸ್ ನೋಡಿದ್ರೆ ಟಕ್ ಅಂತ ಇಮ್ಯಾಜಿನೇಷನ್ ಆಗ್ಬಿಡ್ತದೆ, ಇಮೇಜ್ ಆಟೋಮೆಟಿಕ್ ನೆನಪು ಬಂದ್ಬಿಡ್ತದೆ ಅಂತ ಇಂಪಾರ್ಟೆಂಟ್. ಈ ಕರ್ನಾಟಕದ ಒಟ್ಟು ಜನಸಂಖ್ಯೆ 6,11,30,704, ಅದು ನೆನಪಿರಂಗಿಲ್ಲ ಹುಡುಗರಿಗೆ.
ಓಕೆ.
ಒಂದ್ಸಲ ಬರೆದು ಬಿಟ್ರಿಗಿನ ಆಪ್ಷನ್ಸ್ ನೋಡಿದ್ರೆ ಆಟೋಮೆಟಿಕ್ ಆಗಿ ಗೊತ್ತಾಗ್ಬಿಡ್ತದೆ ಸರ್. ಇಂಪಾರ್ಟೆಂಟ್ ಬರಿಬೇಕು, ಇಂಪಾರ್ಟೆಂಟ್. ಓದೋದು ಬರೆಯೋದು, ಓದೋದು ಬರೆಯೋದು, ಓದೋದು ಬರೆಯೋದು ಮಾಡವಲ್ವೇ, ಸುಮ್ಮನೆ ತುಂಬಾ ಮಲಗಿರ್ಬೇಕು ಇಂಪಾರ್ಟೆಂಟ್. ಮತ್ತೆ ಎದ್ದ ತಕ್ಷಣ ಮತ್ತೆ ಓದೋ ಸ್ಟೈಲ್ ಮಾಡೋಕೆ ಇಂಪಾರ್ಟೆಂಟ್. ಇವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಮಲ್ಕೊಂಡ್ ಮಲಗೇ ಬಿಡ್ತಾರೆ ಇಂಪಾರ್ಟೆಂಟ್. ಬೆಳಿಗ್ಗೆ 4 ಗಂಟೆಗೆ ಎದ್ದೇಳ್ಬೇಕು, 5 ಗಂಟೆಗೆ ಎದ್ದೇಳ್ಬೇಕು.
ಹೌದು.
ಎದ್ದೇಳ್ತಾರೆ ಹುಡುಗರು. ಎದ್ದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಅದು ಕೌದಿ ಅಂತ ನಮ್ ಕಡೆ ಕೌದಿ ತುಂಬಾ ಒದ್ಕಂಡ್ ಕೇಸ್ ಕುಂತಿರ್ತಾರೆ ಓದ್ಕೊಂಡ್. ಇದು ಓದಂತ ರೀತಿನ ಎದ್ದ ಕೇಸ್ ಅಲ್ಲು ಪಲ್ಲು ಎಲ್ಲ ಕರೆಕ್ಟ್ ಆಗಿ ಉಜ್ಜಿ ಕೇಸ್ ಫುಲ್ ಫ್ರೆಶ್ ಅಪ್ ಹಾಕೇಸೆ ಚಾಪೆ ಮೇಲೆ ಕುಂತು ಓದ್ಬೇಕು. ಮಸ್ತ್ ಅದು ಓದೋದು ಸ್ಕಿಲ್. ಇವ್ರು ಮಸ್ತ್ ಗಾದಿ ಮೇಲೆ ಈ ದೊಡ್ಡದು ಒಂಥರ ಕಾಟ್ ಇರ್ತದ ಸರ್, ಕಾಟ್ ಇರ್ತದ, ಕಾಲ್ ಹಿಂಗ್ ಮಾಡಿರ್ತಾರ.
ಬೆಡ್ಶೀಟ್ ಬೇರೆ ಕವರ್ ಮಾಡಿ.
ಈ ಕೆಲವೊಬ್ರು ಈಗ ಉಲ್ಟಾ ಮಕ್ಕಂಡ್ ಕೇಸ್ ಹಿಂಗ್ ಕಾಲ್ ಹಿಂಗ್ ಅಳಾಡ್ಸಿ ಹಿಂಗ್ ನೋಡ್ತಿರ್ತಾರ. ಇನ್ನು ನಿದ್ದೆ ಬಂದೇ ಬಂದೇ ಬಿಡ್ತದ. ಅಲ್ಲು ಉಜ್ಜಿ ಮುಖ ಈಗ ತಗೊಂಡ್ ಕೇಸೆ ನೀರು ಪಾರ ಕುಡಿದ ಕೇಸೆ ಆ ಟೈಮಿಗೆ ನಾವು ಓದ್ಕೊಂತ ಕುಂತ್ರಿಗಿನ ನಮಗ ನಮ್ ಗುರುಗಳು ಹೇಳ್ತಾರೆ ಸರ್, ಈಗ ಯಾರು ಎದ್ದು ಓದ್ತಾರಂದ್ರೆ ಮುಂದೆ ಆರಾಮ್ ಮಕ್ಕಂತಾರ, ಈಗ ಯಾರು ಆರಾಮ್ ಮಲ್ಕಂತಾರ ಅಂದ್ರೆ ಮುಂದೆ ಜಂತಿ ಎಣಿಸ್ಬೇಕಾಗ್ತದ ಅಂತ ಹೇಳಿದ್ರು. ಜಂತಿ ಅಂದ್ರೆ ಒಂಥರ ಕಟ್ಟಿಗೆ, ಮುಂದೆ ಬಹಳ ಕಷ್ಟ ಪಡಬೇಕಾಗ್ತದೆ ಸರ್. ಈಗ ಇದು 545 402 ಇದುವರೆಗೆ ಇತಿಹಾಸದಲ್ಲಿ ಇಲ್ಲ, ಯಾವತ್ತೂ ಇಲ್ಲ. ಇಷ್ಟು ಪೋಸ್ಟ್ ಸಬ್ ಇನ್ಸ್ಪೆಕ್ಟರ್ ಕರೆದದ್ದು ಇತಿಹಾಸದಲ್ಲಿ. ಇದನ್ನ ಏನನ್ನ ಮಿಸ್ ಮಾಡ್ಕೊಂಡ್ರೆ ಇವರಷ್ಟು ದುರದೃಷ್ಟವಂತರು ಹುಡುಕಿದ್ರೂ ಸಿಗೋದಿಲ್ಲ ಅಂತ ಅರ್ಥ ಇಂಪಾರ್ಟೆಂಟ್. ಮತ್ತೆ ಎಕ್ಸಾಮ್ ಮಾತ್ರ ಬಹಳ ಸುಲಭ ಇದಾವ. ಪರ್ಫೆಕ್ಟ್ ಆಗಿ ಏನ್ ಮಾಡ್ಕೋಬೇಕು ಹೇಳ್ರಿ, ಅಪ್ಡೇಟ್ ಮಾಡ್ಕೋಬೇಕು. ಅಪ್ಡೇಟ್ ಇಂಪಾರ್ಟೆಂಟ್. ಯಾವುದೇ ಈಗ ನಾನು ಓದೋ ಟೈಮಿಗೆ ನನಗೆ ಇನ್ನೊಬ್ಬ ಮುಂದೆ ಅದು ಓದ್ಬಾರ್ಲಿ, ಈ ಬುಕ್ ಓದು, ಇಲ್ಲಾಂದ್ರೆ ಅದು ಅದು ಓದ್ಬಾರ್ದು ಇದು ಓದು ಹೇಳೋರು ಜಾಸ್ತಿ ಇರ್ತಾರ, ಬೋಧನೆ ಮಾಡೋರು ಜಾಸ್ತಿ ಇರ್ತಾರ.
ಹೌದೌದು.
ಬಟ್ ಅವ್ರನ್ನ ಎಲ್ಲರ ಬಗ್ಗೆ ಕೇಳ್ಕೋಬೇಕು, ಯಾವ್ದು ಸ್ವೀಕಾರ ಮಾಡ್ಬೇಕು ಯಾವ್ದು ಸ್ವೀಕಾರ ಮಾಡಬಾರ್ದು, ಅದ್ರ ತಕ್ಕಂತ ಏನ್ ಮಾಡ್ಕೊಳ್ರಿ ಸ್ಟಡಿ ಮಾಡ್ಬೇಕು. ಒಂದು ಗೊತ್ತಿರಲಿ, ನಾವು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂದ್ರೆ ಸೈನ್ಸ್ ಮತ್ತೆ ಮೆಂಟಲ್ ಎಬಿಲಿಟಿ ಅತ್ಯಂತ ಪ್ರಮುಖ. ಸೈನ್ಸ್ ಮತ್ತೆ ಮೆಂಟಲ್ ಎಬಿಲಿಟಿ ಯಾರೇ ಆಗಲಿ ಬುಕ್ ಹುಡುಗರು 90% ಹುಡುಗರು ಬರೇ ಇತಿಹಾಸ, ಬರೇ ಇತಿಹಾಸ, ಇಲ್ಲಾಂದ್ರೆ ಸಂವಿಧಾನ, ಇಲ್ಲಾಂದ್ರೆ ಎಕನಾಮಿಕ್ಸ್, ಇಲ್ಲಾಂದ್ರೆ ಯಾವ್ದೋ ಜಿಯೋಗ್ರಫಿ, ಇವು 4 ಸಬ್ಜೆಕ್ಟ್. ಇನ್ನು 6 ಸಬ್ಜೆಕ್ಟ್ ಇದಾವ. ನೀತಿ ಶಿಕ್ಷಣ, ಕಂಪ್ಯೂಟರ್ ಬಗ್ಗೆ, ಪೊಲೀಸ್ ಇಲಾಖೆ ಬಗ್ಗೆ, ಪ್ರಮುಖವಾಗಿ ಸೈನ್ಸ್ ಬಹಳ ಇಂಪಾರ್ಟೆಂಟ್. ಸೈನ್ಸ್ ಇಲ್ಲಾಂದ್ರೆ ಮೆಂಟಲ್ ಎಬಿಲಿಟಿ ಬಹಳ ಇಂಪಾರ್ಟೆಂಟ್. ಇವೆಲ್ಲ ಪರ್ಫೆಕ್ಟ್ ಆಗಿರ್ಬೇಕು ಸರ್. ಕ್ವಶನ್ ಪೇಪರ್ಸ್ಗಳು ಕೆಲವೊಂದು ಕ್ವಶನ್ ಪೇಪರ್ ಉತ್ತರಗಳು ರಾಂಗ್ ಇರ್ತಾವ. ಈಗ ನೋಡ್ರಿ ಎಕ್ಸಾಂಪಲ್, ಈಗ ಈಗ ಮೂಲಭೂತ ಹಕ್ಕುಗಳನ್ನು ಈ ಕೆಳಕಂಡ ಯಾವ ತುರ್ತು ಪರಿಸ್ಥಿತಿಯಲ್ಲಿ ರದ್ದುಪಡಿಸಬಹುದು ಅಂತ ಕ್ವಶನ್ ಬಂದಿದೆ ಸರ್. ಅಲ್ಲಿ ನಾನು ಕ್ವಶನ್ ಪೇಪರ್ ಯಾವ್ದೋ ಒಂದು ಬುಕ್ಲೆಟ್ ನೋಡಿದಾಗ ಅಲ್ಲಿ ಆಪ್ಷನ್ಸ್ ಏನಿದ್ದು, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ, ಹಣಕಾಸಿನ ತುರ್ತು ಪರಿಸ್ಥಿತಿ, ನಾಲ್ಕನೇ ಆಪ್ಷನ್ಸ್ ಬೇರೆ ಎಲ್ಲ ಅಂತ ಕೊಟ್ಟಿದ್ದ. ಆದ್ರೆ ಮೂಲಭೂತ ಹಕ್ಕುಗಳನ್ನು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ ರದ್ದುಪಡಿಸ್ತಾರೆ, ರಾಜ್ಯ ತುರ್ತು ಪರಿಸ್ಥಿತಿ, ಹಣಕಾಸಿನ ತುರ್ತು ಪರಿಸ್ಥಿತಿ ಅಲ್ಲ. ಅಲ್ಲಿ ಮೇಲಿನ ಎಲ್ಲ ಅಂತ ಕೊಟ್ಟಿದ್ದ. ಇಂಥವ್ರನ್ನ ನಾವು ಐಡೆಂಟಿಫೈ ಮಾಡ್ಕೆಸೆ ಅದಕ್ಕೆ ಸರಿಯಾದ ಉತ್ತರವನ್ನು ನಾವು ತಿಳ್ಕೋಬೇಕು. ಈಗ ನೋಡ್ರಿ ಸರ್, ಮಲಗಿರುವ ಬುದ್ಧನ ಪರ್ವತಗಳು ಒಂದ್ ಯಾವ್ದೋ ಒಂದು ಬುಕ್ಲೆಟ್ನಾಗ ಶಿವಮೊಗ್ಗ ಅಂತ ಕೊಟ್ಟನ, ಅದು ನಮಗೆ 2014 ಕೇಳಿದ್ದ, ಅದು ನೋಡಿದ್ರೆ ಯಾದಗಿರಿ ಆಗಿದಾವ. ಇಂಪಾರ್ಟೆಂಟ್ ಅಂದ್ರೆ ಒಂದು ಪುಸ್ತಕದಲ್ಲಿ ಯಾವ ಬೈ ಮಿಸ್ಟೇಕ್ ಆಗಿರ್ತಾವ, ಪ್ರಿಂಟ್ ಮಿಸ್ಟೇಕ್ ಆಗಿರ್ತಾವ, ಅವ್ರನ್ನ ನಾವು ಸರಿಪಡಿಸಬೇಕು. ಇಂಪಾರ್ಟೆಂಟ್ ಸರಿಪಡಿಸ್ಕೊಂಡು ಅಪ್ಡೇಟ್ ಮಾಡ್ಕೊಂತ ಹೋದ್ರಿಗಿನ 100% 90+ ಮಾಡ್ಬೋದು ಸೆಕೆಂಡ್ ಪೇಪರ್, ಇದು 40+ ಮಾಡ್ಬೋದು. ಎಕ್ಸಾಮ್ನಾಗ ಏನ್ ಕೇಳ್ತಾನಲ್ಲ ಅಷ್ಟು ಮಾತ್ರ ಓದ್ಬೇಕು. ನಾವು ಯಾವುದೇ ಕಾರಣಕ್ಕೆ ಬೆಳಕಾರದ ಓದಿದ್ರೆ ನಾವೇನು ಸಾಯಂಗಿಲ್ಲ. ನಾನು ಡೈಲಿ 1 ಗಂಟೆ, 2 ಗಂಟೆ, 2 ಗಂಟೆ ತನಕ ನಾನು ನಿದ್ದೆನೇ ಬರಲ್ಲ. ನಾನು ಏನೋ ಒಂದು ಮಾಡ್ಬೇಕು, ಏನೋ ಒಂದು ಕಲಿಸ್ಬೇಕು, ಹೊಸ ಸಂಶೋಧನೆ ಮಾಡ್ಬೇಕು. ಎದ್ರಾಗ ನಮ್ಮ ಸಿಟಿ ಸಂವಿಧಾನ ಆಗಲಿ, ಇತಿಹಾಸ ಆಗಲಿ, ಎಕನಾಮಿಕ್ಸ್ ಆಗಲಿ, ಜಿಯೋಗ್ರಫಿ ಆಗಲಿ, ಸೈನ್ಸ್ ಆಗಲಿ, ಪ್ರಚಲಿತ ಘಟನೆ ಆಗಲಿ, ಏನನ್ನ ಮಾಡ್ಬೇಕಂತ ನಾನು ನಿದ್ದೆನೇ ಬರ್ತಾ ಇಲ್ಲ. ಹುಡುಗರು ನೋಡಿದ್ರೆ 8 ಗಂಟೆ ಮಕ್ಕಂತಾವ, 9 ಗಂಟೆಗೆ ಮಕ್ಕಂತಾವ, 9 ಗಂಟೆ ಮಕ್ಕಂಡು ಮುಂಜಾನೆ 7 ಗಂಟೆಗೆ ಎದ್ದೇಳೋ ದೊಡ್ಡದು ಒಂಥರ ಹೈ ಲೆವೆಲ್. ಅವ್ರು ಇವರು ಶ್ರೀ ಇದು ಮೈಸೂರು ಒಡೆಯರ್ ಫ್ಯಾಮಿಲಿ ಇರಂಗಿಲ್ಲ, ಆ ಟೈಪ್ ಮಾಡ್ತಾರೆ. ಮನೆ ನೋಡಿದ್ರೆ ಬಹಳ ಕಷ್ಟ ಐತೆ. ಮನೆ ನೋಡಿದ್ರೆ ಒಂದು ಹನಿ ಹಾಲಿಲ್ಲ, ಒಂದು ಹನಿ ನೀರಿಲ್ಲ, ಒಂದು 5 ರೂಪಾಯಿ 10 ರೂಪಾಯಿ ಹಾಲು ತರ್ಬೇಕಂದ್ರೆ ಬಹಳ ಕಷ್ಟ ಐತೆ. ಗಾರೆ ಕೆಲಸ ಮಾಡ್ಕೋತಿರ್ತಾರ, ಕೂಲಿ ಕೆಲಸ ಮಾಡ್ತಾರ, ನಾರ ಹಚ್ಚುತ್ತಾರೆ. ನಮ್ಮ ಕಡೆ ನಾರ ಅಂತ ಹೇಳ್ತಾರೆ ಸರ್, ನಾರು ಅದು ಭತ್ತ ಅದು ಆಚೆ ಕೂತಿರ್ತಾರ. ಮತ್ತೆ ಏನಂದ್ರೆ ಮೇಸನ್ ಕೆಲಸ ಮಾಡ್ತಾರ. ಅವ್ರ ಮನೆ ತಂದೆ ತಾಯಿಗಳು ಇಷ್ಟೆಲ್ಲ ಕಷ್ಟ ಮಾಡ್ತಿರ್ತಾರ. ಇವ್ರು ವಾಟ್ಸ್ಆಪ್ ನಾಗ ಚಾಟ್ ಮಾಡ್ತಿರ್ತಾರೆ ಇನ್ನೊಬ್ಬರಿಗೆ, ಇನ್ನೊಬ್ಬರಿಗೆ ಬರ್ತಡೇ ಮಾಡಕ್ ಹೋಗ್ತಾರೆ ಸರ್. ಇನ್ನೊಬ್ರಿಗೆ ಯಾರಂದ್ರೆ ಅವ್ರ ಫ್ರೆಂಡ್ಸ್ ನಾಗ ಯಾರೋ ಒಬ್ಬರು ಲೇಡೀಸ್ ಇರ್ತಾರೆ, ಆ ಹುಡುಗಿನ ಬರ್ತಡೇ 12 ಗಂಟೆಗೆ ಫೋನ್ ಮಾಡ್ತಾರೆ. ಯಾವತ್ತು ನಮ್ಮ ತಂದೆ ತಾಯಿ ಬರ್ತಡೆಗೆ, ನಮ್ಮ ತಾಯಿಗಾಗ್ಲಿ ವಿಶ್ ಹ್ಯಾಪಿ ಬರ್ತಡೇ 12 ಗಂಟೆಗೆ ಮಾಡಿವೆ, ಯಾವುದೇ ಕಾರಣಕ್ಕೆ ಮಾಡಿಲ್ಲ. 12 ಗಂಟೆಗೆ ಹುಡುಗಿ ಬರ್ತಡೇ ಮಾಡ್ತೀವಿ ಹೊರತು ನಾವು ಪುಸ್ತಕದ ಬಗ್ಗೆ ಗಮನನೇ ಕೊಡೋದಿಲ್ಲ. ಅದಕ್ಕೆ ಇಂಪಾರ್ಟೆಂಟ್ ನಮ್ಮ ತಂದೆ ತಾಯಿಗಳೇ ಮುಖ್ಯವಾಗಿರ್ತಾರ. ನಮಗೆ ಏನೇ ರೋಗ ಬರಲಿ ಫಸ್ಟ್ ಬರೋದು ನಮ್ಮ ತಂದೆ ತಾಯಿಗಳು ಹೊರತು ನಮ್ಮ ಫ್ರೆಂಡ್ಸ್ ಯಾರು ಬರೋದಿಲ್ಲ. ಅದನ್ನ ತಿಳ್ಕೊಂಡಿಕೆಸೆ ಪರ್ಫೆಕ್ಟ್ ಆಗಿ ಸ್ಟಡಿ ಮಾಡಬೇಕು. ಎಲ್ಲಾ ಸಬ್ಜೆಕ್ಟ್ ಕರೆಕ್ಟ್ ಆಗಿ ಓದಿಬಿಟ್ರೆ ಆಟೋಮೆಟಿಕ್ ಆಗಿ ನಾವು ಸಕ್ಸಸ್ ಆಗ್ಬೋದು ಸರ್. ಕೊನೆಯದಾಗಿ ಸರ್, ಈಗ ನಾವು ಹುಡುಗರಿಗೆ ಹೇಳೋದೇನಂದ್ರೆ, ಅವರು ಸ್ಟಡಿ ಮಾಡೋ ಸಂದರ್ಭದಲ್ಲಿ ಮುಖ್ಯವಾಗಿ ಅವ್ರ ತಂದೆ ತಾಯಿ, ಅವರ ಅಕ್ಕ ತಂಗಿ, ಅವ್ರ ಅಣ್ಣ ತಮ್ಮ ಏನ್ ಕೆಲಸ ಮಾಡ್ತಾರ. ಈಗ ನಾನು ಧಾರವಾಡಿಗೆ ಓದಕ್ ಬಂದಿನಂತಂದ್ರೆ ಎಷ್ಟು ಕಷ್ಟಪಟ್ಟು ಗಾರೆ ಕೆಲಸ ಮಾಡಿ, ಯಾವ್ದೋ ಒಂದು ಕೂಲಿ ಕೆಲಸ ಮಾಡಿ, ಅವ್ರ ತಾಯಿ ಆಗಲಿ ತಂದೆ ಆಗಲಿ ಒಂದೇ ಸಿಕೆಸ ದುಡ್ಡು ಕೊಟ್ಟು ಬೆಂಗಳೂರಿಗೆ ಕಳಿಸಿರ್ತಾರ, ಧಾರವಾಡಿಗೆ ಕಳಿಸಿರ್ತಾರ, ಫೋನ್ ಕೊಡಿಸಿರ್ತಾರ. ಯಾವುದೇ ಕಾರಣಕ್ಕೆ ಮಿಸ್ಯೂಸ್ ಮಾಡ್ಕೋಬಾರ್ದು ಸರ್. ನೈಟ್ ಏನೋ ನಿದ್ದೆ ಬಂದ್ರೆ, ನೈಟ್ ನಾವು 11 ಗಂಟೆಗೆ ಓದೋ ಟೈಮ್ ನಿದ್ದೆ ಬಂದಾಗಿನ ಒಂದು ಸಲ ನಮ್ಮ ತಂದೆ ತಾಯಿ ಬಗ್ಗೆ ಆಲೋಚನೆ ಮಾಡ್ಬೇಕು ಸರ್. ಎಷ್ಟು ಕಷ್ಟಪಡಕತ್ತಾರ, ಪುಟ್ಟಿ ಹೊತ್ಕೊಂಡ್ ಕೇಸೆ ತರಕಾರಿ ಮಾಡ್ತಿರ್ತಾರ, ಇಲ್ಲ ಗಾರೆ ಕೆಲಸ ಮಾಡ್ತಿರ್ತಾರ. ಹಿಂಗೇನ್ ನೆನಪಿಟ್ಕೊಂಡ್ರಿಗಿನ ಆಟೋಮೆಟಿಕ್ ಆಗಿ ನಮ್ ನಿದ್ದೆ ಗಿದ್ದೆ ಎಲ್ಲ ಹೋಗ್ಬಿಡ್ತಾರೆ ಸರ್. ಬರೀಬೇಕು, ಓದ್ಬೇಕು, ಬರೀಬೇಕು, ಓದೋದು ಬರೆಯೋದ್ರಾಗ ಟೈಮ್ ಪಾಸ್ ಮಾಡ್ಲಿ, ಬರೀ ಯಾವ್ದೋ ಫಿಲ್ಮ್ ನೋಡೋದು, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಇವು ಕೆಟ್ಟದಾಗಿ ಮಾತಾಡೋದ್ರಿಂದ ಏನ್ ಪ್ರಯೋಜನ ಇಲ್ಲ. ನಾನು ಎಷ್ಟೋ ನೋಡಿದ್ದೀನಿ, ಎಷ್ಟೋ ಜನ ಸತ್ರು ವೈರಸ್ ಒಂದ್ ಕೇಸ, ಕರೋನಾ ವೈರಸ್ ಒಂದ್ ಕೇಸ್, ಒಬ್ರು ಇಲ್ಲ, ಕೋಟ್ಯಾನ್ಗಟ್ಲೆ ದುಡ್ಡಿದೆ, ಅಲ್ಲಿ ಮಣ್ಣು ಮಾಡಕ್ ಒಬ್ರು ಬರ್ತಾ ಇಲ್ಲ, ಒಂದ್ 5 ಜನ ಅಷ್ಟೇ ಬರ್ತಾ ಇದಾರೆ. ನಾವು ಸತ್ತ ಮೇಲೆ ಯಾರು ಏನು ಒಯ್ಯಂಗಿಲ್ಲ. ಇರೋತನ 4 ಮಂದಿ ಒಳ್ಳೇದು ಮಾಡೋದು, ಮತ್ತೆ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳೋದು, ಅವ್ರವ್ರ ಸ್ಟೂಡೆಂಟ್ಗಳು ಅವ್ರವ್ರ ತಂದೆ ತಾಯಿಗಳ ಬಗ್ಗೆ ಆಲೋಚನೆ ಮಾಡೋದು, ಈ ಟೈಪ್ ಮಾಡಿಬಿಟ್ರೆ.